ತಾಂತ್ರಿಕ ಸಮಸ್ಯೆಯಿಂದ ಇಷ್ಟೊಂದೆಲ್ಲ ಬರ್ತಿದ್ದಾವೆ. ಅವರಿಗೆ ಮೇಜರಾಗಿ ಕಾಡೋದು ನಿಮಗೂ ಗೊತ್ತಿರುತ್ತೆ. ಒಂದು ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಒಂದು ಅದು ಮಕ್ಕಳ ಸಮಸ್ಯೆ ಎಲ್ಲ ಆಗಿರುತ್ತಲ್ಲ, ಅದು ಯೋಗಾಭ್ಯಾಸದಿಂದ ಏನಾದರೂ ಪರಿಹಾರ ಆಗ್ಬೋದಾ ಅಂತ?
ತುಂಬ ಪರಿಹಾರ ಅಂತಲ್ಲ, ಪರಿಪೂರ್ಣವಾಗಿ ಅದನ್ನು ತೆಗೆದಿಕ್ಬೋದು.
ಪ್ರತಿಯೊಂದು ಕೆಲಸನೇ ಎಲ್ಲ ಮೆಷಿನ್ ಮಾಡೋದಾಗಿದೆ.
PCOD problem ಆಗಿರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, ಬಿಸಿಲಿಗೆ ಹೋಗಿ ಬಂದು ಸುಸ್ತಾಗಿರ್ತಾರೆ, ಗ್ಲುಕೋಸ್ ಲೆವೆಲ್ ಕಡಿಮೆ ಆಗಿರುತ್ತೆ, ಅವರಿಗೆಲ್ಲ ಬಂದ್ಬಿಟ್ಟು ಅಕೇಣಿ ಮುದ್ರ ಅಂತ ಸಾಮಾನ್ಯವಾಗಿ ಸಯಾಟಿಕ್ಸ್ ಪ್ರಾಬ್ಲಮ್ ಅಂತಾರೆ.
ಹೌದೌದು, ಬಿಸಿಲಿಗೆ ಹೋಗ್ಬೇಕು
ಸಯಾಟಿಕ್ಸ್ ಪ್ರಾಬ್ಲಮ್ಗೆ ಅದಕ್ಕೆ ಆಗಿರೋಂಥ ಆಸನಗಳಿದೆ. ಸರ್ವೈಕಲ್ ಪ್ರಾಬ್ಲಮ್ಸ್ ಇದೆ. ಸರ್ವೈಕಲ್ ಪ್ರಾಬ್ಲಮ್ ಲಿಂಗ ಮುದ್ರೆ ಮಾಡೋದ್ರಿಂದ ನಮ್ಮ ಶ್ವಾಸಕೋಶದ ತೊಂದರೆ ಬರೋದಿಲ್ಲ. ಪ್ರಾಬ್ಲಮ್ಸ್ ಅದಕ್ಕೆ ಆಗಿರೋಂಥ ಆಸನಗಳಿದೆ. ಯಮ ನಿಯಮ ಆಸನ ಅಷ್ಟಾಂಗ ಯೋಗದಲ್ಲಿ ಅವರವರು ಸ್ವೀಕಾರ ಮಾಡ್ದಂಗೆ ಅವ್ರು ಯಾವ ಥರ ಸ್ವೀಕಾರ ಮಾಡ್ತಾರೆ, ಆಸನಗಳು ಇಷ್ಟೇ ಮಾಡ್ಕೋಬೇಕು, ರೋಗ ಇಷ್ಟೇ ಕಳಿಬೇಕು ಅಂತಾರೆ.
ಮಾಡ್ತಾರೆ ಅದ್ರ ಮೇಲೆ.
ಹೆಣ್ಮಕ್ಳಿಗೆ ಬಂದಿರೋ ಸಮಸ್ಯೆಗಳು ಔಷಧಿ ಇಲ್ದಂಗೆ ವಾಸಿ ಮಾಡ್ಕೊಳೋದು ಇದು ಯೋಗದಿಂದ.
ಯೋಗದಿಂದ. ಸ್ನೇಹಿತರೆ, ಈಗಿರ್ತಕ್ಕಂಥ ಒಂದು ತಾಂತ್ರಿಕ ಜೀವನದಲ್ಲಿ ನಮ್ಮ ಒಂದು ಬಿಜಿ ಶೆಡ್ಯೂಲಲ್ಲಿ ಏನು ಮಾಡೋಕ್ಕೂ ಸಾಧ್ಯನೇ ಆಗ್ತಾ ಇಲ್ಲ, ಯೋಗ ಕೂಡ ಮಾಡೋಕ್ಕಾಗ್ತಿಲ್ಲ. ಇರ್ತಕ್ಕಂಥ ಒಂದು 24 ಗಂಟೆಯಲ್ಲಿ ನಾವು ಎಲ್ಲ ಬಂದ್ಬಿಟ್ಟು ಕೆಲಸಕ್ಕೆ ಅಂತ ತೆಗೆದಿಡ್ತಾ ಇದೀವಿ. ಇನ್ನೊಂದು ಬಂದ್ಬಿಟ್ಟು 8-10 ತಾಸು ನಾವು ನಿದ್ದೆಗೆ ಅಂತ ಇಡ್ತಾ ಇದೀವಿ. ಆದ್ರಿಂದ ಒಂದು ಯೋಗ ಕೂಡ ಎಷ್ಟು ಅಮೂಲ್ಯವಾದದ್ದು ಅನ್ನೋದನ್ನ ಇಲ್ಲಿರ್ತಕ್ಕಂಥ ನಮ್ಮ ಒಂದು ಮಲ್ಲಿಕಾರ್ಜುನ್ ಸರ್ ಹತ್ರ ತಿಳ್ಕೊಳ್ಳೋಣ. ಅವ್ರು ಬಂದ್ಬಿಟ್ಟು ಸತತ ಒಂದು 10ರಿಂದ 15 ವರ್ಷಗಳಿಂದ ಯೋಗ ಅಭ್ಯಾಸ ಮಾಡ್ತಿದ್ರೆ, ಎಷ್ಟೋ ಜನಕ್ಕೆ ಯೋಗ ಕೂಡ ಹೇಳ್ಕೊಡ್ತಾ ಇದ್ದಾರೆ. ಹಂಗಾಗಿ ಅವ್ರ ಹತ್ರನೇ ಒಂದು ಎಲ್ಲ ಇನ್ಫಾರ್ಮೇಶನ್ ತಿಳ್ಕೊಳ್ಳೋಣ, ಬನ್ನಿ ಹೋಗ. ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆಗೆ ಇವತ್ತು ವೆಂಕಟೇಶ್ ಅವರು ಜೊತೆಗಿದ್ದಾರೆ. ಯಾಕಂದ್ರೆ ತುಂಬಾ ವರ್ಷಗಳಿಂದ ನಾನು ಯೋಗಾಸನದ ಒಂದು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಇವತ್ತು ನಮ್ಮ ಸರ್ ಜೊತೆ ಇರೋದ್ರಿಂದ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಸರ್, ನಿಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ನಾವು ಮೂಲತಃ ದೇವಸ್ಥಾನ ಅರ್ಚಕರು.
Okay sir.
ನಂತರ ಕ್ರೀಡೆಯಲ್ಲಿ ತುಂಬ ವರ್ಷದಿಂದ ಬರ್ತಾ ಇದ್ವಿ. ಯೋಗಾಸನಕ್ಕೆ ಬಂದು ಸುಮಾರು ಒಂದು 10-15 ವರ್ಷ ಆಯಿತು.
10-15 ವರ್ಷ ಆಯಿತು sir. Okay
10-15 ವರ್ಷದಿಂದ ಇದೆ. ನಾವು ಮೊದಲಿಗೆ ಯೋಗನ ನಮ್ಮ ಒಂದು ಜೀವನದಲ್ಲಿ ಬರುವಂಥ ರೋಗಗಳನ್ನ ಕಳೀಬೇಕು ಅಂತ ಹೋದ್ವಿ.
okay okay
ಅದರಿಂದ ಬಂದಿರೋಂಥ ಆಲೋಚನೆಗಳಿಂದ ನಮ್ಮ ಗುರುಗಳಾಗಿರೋರು ಅವರ ಮುಖಾಂತರ ಸುಮಾರು ನ್ಯಾಷನಲ್ಲು ಇಂಟರ್ನ್ಯಾಷನಲ್ ಈ ಕಡೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಯೋಗ ತರಬೇತಿದಾರವಾಗಿ ಎಲ್ಲರಿಗೂ ಮಕ್ಕಳಿಗೆ ನಾವು ಶಿಕ್ಷಣ ಕೊಡ್ತಾ ಇದ್ವಿ.
okay. ಅಂದ್ರೆ ಮೂಲತಃ ಯಾವ ಥರ ಬಂದಿದ್ದು ಸರ್ ನೀವು ಹಿಂಗ ಯೋಗಾಸನಕ್ಕೆ ಬಂದಿದ್ದು ಯಾವ ಥರ ಅಂತೇಳಿ?
ಯಾವುದಕ್ಕೆ ಯೋಗಾಸನಕ್ಕೆ ಕಬಡ್ಡಿ, ಅಥ್ಲೆಟಿಕ್ಸ್ ಇವೆಲ್ಲ ಮುಗಿಸ್ಬಿಟ್ಟು ನಮಗೆ ಕೆಲವೊಂದು ಪ್ರಾಬ್ಲಮ್ಸ್ ಇದ್ವು, ಬೆನ್ನೋವು ಅದೆಲ್ಲ ಇಂಜೂರ್ಡ್ ಆಗಿತ್ತು. ಆ ಇಂಜುರಿ ರಿಕವರಿ ಮಾಡ್ಕೋಬೇಕಂತ ನಾವು ಯೋಗಾಭ್ಯಾಸಕ್ಕೆ ಬಂದಿದ್ದು.
ಅಂದ್ರೆ ನಿಮಗೆ ಆರೋಗ್ಯ ಕೆಟ್ಟದಕ್ಕೋಸ್ಕರ ನೀವು ಈ ಥರ ಬಂದಿದ್ದು?
ಅಲ್ಲ, ಕೆಟ್ಟಿದ್ದಿಲ್ಲ, ಸ್ವಲ್ಪ ಇಂಜೂರ್ಡ್ ಕಬಡ್ಡಿ ಪ್ಲೇಯರ್ಸ್ ಅಂದಮೇಲೆ ಅಥ್ಲೆಟಿಕ್ಸ್ ಅಂದಮೇಲೆ ಇಂಜೂರ್ಡ್ ಇರುತ್ತೆ. ಆ ಇಂಜೂರ್ಡ್ನ ರಿಕವರಿ ಮಾಡ್ಕೊಳ್ಳಿಕ್ಕೆ ಬಂದ್ವಿ.
ಓಕೆ.
ಇವತ್ತಿನ ದಿನ ಎಲ್ಲ ಮಕ್ಕಳಿಗೂ ಕೆಲವೊಬ್ಬರಿಗೆಲ್ಲ ಅದು ಯೋಗಾಭ್ಯಾಸನ ನಿತ್ಯ ನಿರಂತರವಾಗಿ ಅಭ್ಯಾಸ ಮಾಡಿಸ್ತಾ ಇದ್ವಿ.
ಎಷ್ಟು ವರ್ಷದಿಂದ ಈ ಕಾರ್ಯವನ್ನು ಮಾಡ್ತಾ ಇದ್ರಿ ನೀವು?
ಈ ಒಂದು 10-15 ವರ್ಷ ಆಗ್ತಾ ಬಂತು.
10-15 ವರ್ಷ. ಸರ್, ಈ ಯೋಗಾಸನದಿಂದ ಆಗುವ ಒಂದು ಉಪಯೋಗಗಳು ಯಾವ ರೀತಿ ಇರುತ್ತೆ ಅಂತ?
ಇವಾಗ ಯೋಗ ಅಂದರೆ ನಮ್ಮ ಮೂಲತಃ ಸಾಕ್ಷಾತ್ ಶಿವನಿಂದ ಬಂದಿದ್ದು, ಶಿವ ಅದು ಕೊಟ್ಟಿರೋದು.
ಹೌದು,
ಶಿವನ ನಂತರ ಆದಿಶೇಷ ಬಂದ್ಬಿಟ್ಟು ನಮ್ಮ ಪತಾಂಜಲಿ ಋಷಿಗಳು, ಅವ್ರ ಮುಖಾಂತರ ಯೋಗ ಸೂತ್ರಗಳಾಗಿರ್ಬೋದು, ಯೋಗಾಭ್ಯಾಸ ಬಗ್ಗೆ ಸಂಪೂರ್ಣ ಮಾಹಿತಿ ಅಷ್ಟಾಂಗ ಯೋಗ ಅಂದ್ಬಿಟ್ಟು ಅವರು ಸೃಷ್ಟಿ ಮಾಡಿಬಿಟ್ಟು ಅವರಿಂದ ನಮ್ಮ ಇವಾಗಿರೋ ಜನ್ರೇಷನ್ಸ್ಗೆ ಫಾಲೋ ಆಗ್ತಾ ಇದೆ.
ಆದೇಶ. ಹ್ಮ್ ಹೌದು.
ಯಾಕಪ್ಪ ಅಂದರೆ ಇವತ್ತು ಪ್ರತಿಯೊಂದು ಮನುಷ್ಯನಿಗೂ ಅವರವರ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಂದು ಸ್ಪೋರ್ಟ್ಸಲ್ಲಿ ಆಗಿರ್ಬೋದು ಇಂಜುರಿ ಆಗಿದೆ. ನಂತರ ಇವಾಗ ನಡೀತಿರೋ ವ್ಯವಹಾರಿಕ ಜ್ಞಾನಗಳಲ್ಲಿ ಸಮೇತ ಅವರಿಗೆ ಮೆಂಟಲಿ ಇದಾಗ್ತಾ ಇದ್ದಾರೆ. ಪ್ರತಿಯೊಂದು ಮಕ್ಕಳು 8 ವರ್ಷ ಮಕ್ಕಳಿಂದ ಹಿಡಿದ್ಬಿಟ್ಟು 100 ವರ್ಷದ ವಯಸ್ಸಾದವರಿಗೂ ಸಮೇತ ಯೋಗ ತುಂಬ ಮುಖ್ಯವಾಗಿದೆ.
ಈಗ ಏಜ್ ವೈಸ್ ಯೋಗಾಸನ ಡಿವೈಡ್ ಆಗುತ್ತಾ ಅಥವಾ ಎಲ್ರಿಗೂ ಒಂದೇ ತರದ ಯೋಗಾಸನ ಇರುತ್ತೆ ಅಂತ?
ಇಲ್ಲ, ಅದರಲ್ಲಿ ಸರಳ ಯೋಗ ಅಂತ ಇದೆ.
ಸರಳ ಯೋಗ.
ಸರಳ ಯೋಗ, ಅದರಲ್ಲಿ ಸರಳ ಯೋಗ ಅನ್ನೋದು ಯಾರು ಬೇಕಾದರೂ ಮಾಡ್ಬೋದು. ಮಕ್ಕಳಿಂದ ಹಿಡಿದ್ಬಿಟ್ಟು ಇದು ವಯಸ್ಸಾದವರು ಮಾಡ್ಬೋದು.
ಏಜ್ ಲಿಮಿಟ್ ಏನಿಲ್ಲ, ಸರಳ ಯೋಗಕ್ಕೆ.
ಏಜ್ ಲಿಮಿಟ್ ಇಲ್ಲವೇ ಇಲ್ಲ.
ಹಾ.
ಯೋಗಾಭ್ಯಾಸದಲ್ಲಿ ಏಜ್ ಲಿಮಿಟ್ ಇಲ್ಲ. ಇಲ್ಲಿ ಮನಸ್ಸು ಮತ್ತು ದೇಹ ಎರಡು ಸಮತೋಲನವಾಗಿ ಮಾಡೋದೇ ಯೋಗ.
ಹ್ಮ್ ಹ್ಮ್ ಮನಸ್ಸು ಮತ್ತೆ ದೇಹ ಎರಡೂ ಇದಾಗ್ಬೇಕು.
ಎರಡು ಸಮತೋಲನೆಯಿಂದ ನಾವು ತಗೊಳೋದೇ ಯೋಗ. ಇದು ಯೋಗ ಅನ್ನೋದು ಬಂದ್ಬಿಟ್ಟು ನಮ್ಮ ಸಾಕ್ಷಾತ್ ಶಿವನಿಂದ ಬರುತ್ತೆ.
ಹೌದು ಸರ್.
ಸಖೀದೇವಿನ ಯಜ್ಞಕುಂಡದಲ್ಲಿ ಇದಾದಾಗ ಶಿವ ಬಂದು ಸ್ಮಶಾನದಲ್ಲಿ ಬಂದ್ಬಿಟ್ಟು ವಾಸಿಯಾಗಿರ್ತಾನೆ.
ಹ್ಮ್
ಆವಾಗ ತಪೋಶಕ್ತಿಯಿಂದ ಯೋಗ ಉದ್ಭವ ಆಗುತ್ತೆ. ಆ 18 ಭಾಗಗಳನ್ನ ಹುಡುಕಿ ತಪೋಶಕ್ತಿಯಿಂದ ನೋಡ್ತಾನೆ, ಅದೇ ಯೋಗದಿಂದ ಬಂದಿದ್ದು. ತದನಂತರ ಯೋಗ ಅನ್ನೋದು ಮಹಾದೇವ ನೃತ್ಯ ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್
ಆ ನೃತ್ಯ ಮಾಡೋಬೇಕಾದ್ರೆ ಆದಿಶೇಷಗೂ ಮತ್ತೆ ವಿಷ್ಣುಗೆ ಮಧ್ಯದಲ್ಲಿ ನಡೆಯುತ್ತೆ.
ಜಗಳ.
ಯಾಕೆ ನನಗೆ ಈ ತರ ತೊಂದರೆ ಆಗ್ತಾ ಇದೆ, ವೈಬ್ರೇಷನ್ ಆಗುತ್ತೆ, ಸಂಪೂರ್ಣ ಪ್ರಪಂಚನೇ ಬ್ರಹ್ಮಾಂಡನೇ ವೈಬ್ರೇಷನ್ ಆಗುತ್ತೆ. ಅವು ವಿಷ್ಣು ಹೋಗಿ ಕೇಳ್ತಾರೆ, ಯಾವ ರೀತಿ ನನಗೆ ಈ ತರ ಆಗ್ತಾ ಇದೆ ಅಲ್ಲ ಅಂದ್ಬಿಟ್ಟು.
ಹ್ಮ್
ಆ ಸಮಯದಲ್ಲಿ ಏನ್ ಹೇಳ್ತಾರೆ, ವಿಷ್ಣು ಬಂದ್ಬಿಟ್ಟು ಒಂದು ಮಹಾಯೋಗಿ ಮಹಾ ನೃತ್ಯ ಮಾಡಾಕತ್ತಾನೆ. ಯಾರು ಅದು? ಮಹಾದೇವ. ನಾನು ಪಡ್ಕೋಬೇಕಲ್ಲ ಅಂತ ಕೇಳ್ತಾರಂತೆ.
ಓಕೆ.
ಆ ಕೇಳಿದಾಗ ವಿಷ್ಣು ಹೇಳ್ತಾರಂತೆ, ಇಲ್ಲ ಇದು ಮಾನವ ರೂಪದಲ್ಲೇ ತಗೋಬೇಕಾಗುತ್ತೆ ಅಂತ. ಆವಾಗ ವಿಷ್ಣು ಅನುಗ್ರಹದಿಂದ ಮಾನವ ರೂಪ ಆಗಿ ಋಷಿ ಮುನಿಗಳು ಸಂತಾನ ಇಲ್ಲ ಅಂದ್ಬಿಟ್ಟು ತಪಸ್ ಮಾಡ್ತಾ ಇರ್ತಾರಂತೆ.
ಹ್ಮ್
ಆ ತಪಸ್ ಮಾಡಿದಾಗ ಪಥ ಅಂದರೆ ಆಕಾಶ, ಅಂಜಲಿ ಅಂದರೆ ಹಸ್ತ.
ಹಸ್ತ.
ಈ ಹಸ್ತದಲ್ಲೇ ಅವರು ಮೇಲಿಂದ ಬಿದ್ದಿರೋಂದ ಪತಾಂಜಲಿ ಋಷಿ ಅಂತ ಬಂದರು.
ಹ್ಮ್ ಹ್ಮ್
ಅವ್ರಕ್ಕಿಂತ ಹಿಂದೆ ಅಘೋರ್ನಾಥ ಋಷಿಗಳು ಇರ್ಬೋದು, ಈ ಋಷಿ ಪರಂಪರೆಯಿಂದ ಯೋಗ ಬಂದಿರೋದು ಅಂತ.
ಋಷಿ ಪರಂಪರೆ.
ಋಷಿ ಪರಂಪರೆಯಿಂದ ಸಾಕ್ಷಾತ್ ಶಿವನಿಂದ ನಂತರ ಋಷಿ ಪರಂಪರೆಯಿಂದ ಬರ್ತಾ ಇದೆ. ಆಮೇಲೆ ಪ್ರಕೃತಿಯಿಂದಾನೇ ಪ್ರತಿಯೊಂದು ಒಂದು ವೃಕ್ಷ ನೋಡ್ಬಿಟ್ಟು ವೃಕ್ಷಾಸನ ಮಾಡಿದ್ರು.
ಹ್ಮ್ ಹ್ಮ್ ಮಯೂರಾಸನ.
ಮಯೂರ ನೋಡ್ಬಿಟ್ಟು ಮಯೂರಾಸನ ಮಾಡಿದ್ರು. ಮಿಡತೆ ಶಲಭ, ಶಲಭದಿಂದ ಶಲಭಾಸನ. ಪ್ರಕೃತಿಯಲ್ಲಿ ಇವಾಗ ತಾಡಾಸನ, ಪರ್ವತಾಸನ ಬಂತು. ಈ ತರ ಪ್ರತಿಯೊಂದು ಪ್ರಕೃತಿಯಿಂದ ಬಂದಿರೋಂಥದ್ದೇ ನಮ್ಮ ಯೋಗ.
ಅಂದ್ರೆ ನೀವು ಹೇಳೋದು ಈ ಆಸನ ಬಂದಿದ್ದೆಲ್ಲ ಪ್ರಕೃತಿಯಿಂದನೇ ತಗೊಂಡಿದ್ದದಲ್ಲ.
ಪ್ರಕೃತಿಯಿಂದಾನೆ, ಶಿವ ಪ್ರಕೃತಿ, ಶಿವನಿಂದ ಬಂದಿರೋದು ಇವರಿಗೆ ಋಷಿ ಮುನಿಗಳಿಂದ ಬಂತು. ತದನಂತರ ಈ ಶತಮಾನಗಳು ಕಳೆದಂಗೆ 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 ನಮ್ಮ BS Iyengar ಆಗಿರ್ಬೋದು, ತದನಂತರ ನಮ್ಮ ರಾಘವೇಂದ್ರ ಗುರುಗಳಾಗಿರ್ಬೋದು, ಮಲೆನಾಡಳ್ಳಿ ಗುರುಗಳ, ಇಂಥ ಮಹಾನ್ ಸಾಧಕರೆಲ್ಲ ಸೇರ್ಬಿಟ್ಟು ಇವತ್ತು ಪ್ರತಿಯೊಂದು ವ್ಯಕ್ತಿಗೂ ಯೋಗ ಬೇಕಂದ್ಬಿಟ್ಟು ಅವ್ರ ಸಂಕಲ್ಪದಿಂದ ಇಲ್ಲಿವರೆಗೂ ತೊಗೊಂಬಂದಿದ್ದಾರೆ. ಇನ್ನು ನಂತರ ಯುವಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಇವಾಗ ಅವ್ರು ಎಷ್ಟೋ ಜನ ಮಕ್ಕಳು ಪೇರೆಂಟ್ಸ್ ಹೇಳ್ತಾರೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿ ಇಲ್ಲ, ನಮ್ಮ ಮಕ್ಕಳು ಆ ಥರ ಇದೆ ಈ ಥರ ಅಂತೇಳಿ. ಅದಕ್ಕೆ ಮೂಲ ಕಾರಣ ಏನು? ಯೋಗ. ಯೋಗ ಮಾಡೋದ್ರಿಂದ ಏನಾಗುತ್ತೆ, ಮನಸ್ಸು ಸ್ಥಿರವಾಗಿರುತ್ತೆ, ಆರೋಗ್ಯಕರದಿಂದ ಇರುತ್ತೆ.
ಗುಣವಾಗಿರುತ್ತೆ.
ಇವೆಲ್ಲ ಮಾಡ್ಕೊಂತ ಬಂದಷ್ಟು ಪರ್ಸೆಂಟೇಜು ನಾನು ಓಪನ್ ಆಗಿ ಹೇಳ್ತೀನಿ ಮಕ್ಕಳಿಗೆ, ಪೇರೆಂಟ್ಸ್ಗೂ ಹೇಳ್ತೀವಿ, ಯೋಗ 1 ಅವರ್ ಮಾಡಿಸಿ ಮಕ್ಕಳು ಪರ್ಸೆಂಟೇಜ್ ನೋಡಿ, ಪರ್ಸೆಂಟೇಜ್ ಪರ್ಸೆಂಟೇಜ್ ಅಂತ ಹೋಗ್ತಾ ಇದ್ದಾರೆ. ಆದ್ರೆ ಎಲ್ಲಿಂದ ಬರುತ್ತೆ?
ಹ್ಮ್ ಹ್ಮ್
ಸ್ಥಿರತೆನೇ ಇಲ್ಲ ಅಂದ್ರೆ ಅವ್ರ ಪರ್ಸೆಂಟೇಜ್ ಎಲ್ಲಿಂದ ಬರುತ್ತೆ? ಈ ಒಂದು ಕಾರಣಕ್ಕೆ ಪ್ರತಿಯೊಂದು ಮಾನಸಿಕ ಒತ್ತಡಗಳು, ದೈಹಿಕ ಒತ್ತಡಗಳು ಇವೆಲ್ಲ ನಿರ್ಮೂಲನ ಮಾಡೋದೇ ಯೋಗ. ಯೋಗ ಬದಿಯಲ್ಲಿ ಯಾವ್ದು ಬರುತ್ತೆ? ಆಯುರ್ವೇದ ಬರುತ್ತೆ.
ಆಯುರ್ವೇದ, ಯೋಗ ಬಿಟ್ರೆ ಆಯುರ್ವೇದ.
ಆಯುರ್ವೇದ ಇವೆರಡು ಸಮ್ಮಿಲನ ಆದ್ರೆ ಎಂಥ ರೋಗ ಬೇಕಾದ್ರೂ ನಾವು ಕಳಿಸ್ಬೋದು.
ಈಗ ಮಕ್ಕಳಿಗೆ ಯೋಗಾಸನ ಅಂದ್ರೆ ಯಾವ ಸಮಯದಲ್ಲಿ ಯೋಗಾಸನ ಮಾಡಿದ್ರೆ ಬೆಸ್ಟ್?
ಬೆಳಗಿನ ಸಮಯ, ನಂತರ ಸಂಜೆ ಸೂರ್ಯಾಸ್ತ ಆದ ನಂತರ.
ಬೆಳಗಿನ ಸಮಯ. ಬೆಳಗ್ಗೆ ಅಂದ್ರೆ ಯಾವ ಟೈಮಲ್ಲಿ ಸರ್?
ಬೆಳಗ್ಗೆ 5:30ಯಿಂದ ಶುರುವಾಗುತ್ತೆ.
5:30ಯಿಂದ.
ಇವಾಗ ಸೂರ್ಯ ನಮಸ್ಕಾರ ಮಾಡೋದ್ರಿಂದ, ನಮ್ಮ ಸೂರ್ಯ ನಮಸ್ಕಾರ ಅಂದ್ರೆ ಅದೊಂದು ವ್ಯಾಯಾಮ ಅಂತ ಹೇಳ್ತಾರೆ. ನಂತರ ನಮ್ಮ ಸಾಕ್ಷಾತ್ ಸೂರ್ಯ ಭಗವಾನಿಗೆ ನಾವು ನಮಸ್ಕಾರಗಳು ಮಾಡ್ದಂಗೆ ನಮ್ಗೆ ಆರೋಗ್ಯ ವೃದ್ಧಿ ಆಗುತ್ತೆ.
ಅಂದ್ರೆ ಸೂರ್ಯಾಸನ ಮಾಡೋದ್ರ ಮುಖಾಂತರ ನಮ್ಮ ಒಂದು ಯೋಗ ಸ್ಟಾರ್ಟ್ ಆದಂಗೆ,
ಸೂರ್ಯ ಯೋಗ ಸ್ಟಾರ್ಟ್ ಆದಂಗೆ. ಅದು ಒಂದು ಸೂರ್ಯ ನಮಸ್ಕಾರದಲ್ಲಿ 12 ವಿಧಾನಗಳು ಬರುತ್ತೆ. ನಮಸ್ಕಾರದಲ್ಲಿ 12 ವಿಧಾನ, 12 ಭಂಗಿಗಳು ಬರುತ್ತೆ.
ನಮಸ್ಕಾರದಲ್ಲೇ. ಹಾ ಹಾ
ಆ 12 ಭಂಗಿಗಳು ಸೇರಿದ್ರೆ ಒಂದು ಸೂರ್ಯ ನಮಸ್ಕಾರ ಆಗುತ್ತೆ, ಮುಗ್ದಂಗೆ ಆಗುತ್ತೆ.
ನಮಸ್ಕಾರ ಮುಗ್ದಂಗೆ. ಆ ಥರದ್ದು ಎಷ್ಟಿದೆ ಸರ್ ಹಂಗಾದ್ರೆ?
ಆ ಥರ 12 ಬರುತ್ತೆ. ಪ್ರಾಣಾಯಾಮ ಮಾಡ್ತಾ ಮಾಡ್ತಾ ಕುಂಡಲಿ ಜಾಗೃತ ಆಗುತ್ತೆ. ಆ ಒಂದು ಇದರಿಂದ ಕುಂಡಲಿ ಜಾಗೃತಿ ಆದಾಗ 7 ಚಕ್ರಗಳನ್ನ ಅವರು ಅಧೀನದಲ್ಲಿ ಇಟ್ಕೊಂತಾರೆ. ಕುಂಡಲಿ ಜಾಗೃತಿ ಅಂತ ಹೇಳ್ತಾರೆ ಅದು ಈ ಚಕ್ರಗಳನ್ನ. ಇವಾಗ ಸಾಮಾನ್ಯವಾಗಿ ಮೂಲಾಧಾರ ಚಕ್ರ ಆಕ್ಟಿವೇಶನ್ ಆಗ್ಬೇಕಂದ್ರೆ ಪದ್ಮಾಸನ ಆಗಿರ್ಬೋದು, ಸಿದ್ಧಾಸನ ಆಗಿರ್ಬೋದು, ನಂತರ ವಜ್ರಾಸನ ಆಗಿರ್ಬೋದು. ಈ ಕೂತು ಮಾಡುವಂಥ ಆಸನಗಳಿಂದ ಮೂಲಾಧಾರ ಚಕ್ರ ಆಕ್ಟಿವೇಶನ್ ಆಗುತ್ತೆ. ಬರೀ ಮಕ್ಕಳನ್ನ ಕೂರ್ಸೋದ್ರಿಂದನೇ ಎಷ್ಟೋ ಯೋಗ ಬರುತ್ತೆ.
ಬರೀ ಕೂರ್ಸೋದ್ರಿಂದ ಸರ್?
ಬರೀ ಕೂರ್ಸೋದ್ರಿಂದ, ಕೂರ್ಸೋದ್ರೆ ಮೂಲಾಧಾರ ಚಕ್ರ ಆಕ್ಟಿವೇಶನ್ ಆತ ಸಹಸ್ರಾರು ಚಕ್ರಕ್ಕೆ ಬಂದೇ ಬರುತ್ತೆ. ಆ ಮಕ್ಕಳು ಸ್ಥಿರವಾಗಿ ಕೂರ್ತಾರೆ.
ಹಾ
ಇವತ್ತು ಮಕ್ಕಳೇ ಕೂರೋದಿಲ್ಲಪ್ಪ ಅಂದ್ರೆ ಅವ್ರು ಯಾಕೆ ತರ ಮಾಡ್ತಾರೆ? ಸುಖಾಸನ ಆಗಿರ್ಬೋದು, ಪದ್ಮಾಸನ ಆಗಿರ್ಬೋದು, ವಜ್ರಾಸನ ಆಗಿರ್ಬೋದು, ಸಿದ್ಧಾಸನ ಆಗಿರ್ಬೋದು, ಮಕ್ಕಳು ಕೂರ್ಲಿ. ಸಾಮಾನ್ಯವಾಗಿ BS Iyengar ಇವರೆಲ್ಲ ಪ್ರಕಾರ 84 ಆಸನ ಬರುತ್ತೆ. ಮೂಲತಃ 84, 84 ನಂತರ 400 ಚಿಲ್ಲರೆ ಬರುತ್ತೆ.
ಹಾ ಹಾ
ಇವಾಗ ನಮ್ಮೊಂದು ಜನರೇಷನ್ ಬರೋತ್ತಿಗೆ ಲಕ್ಷಾಂತರ ಆಸನಗಳು ಬರ್ತಾ ಇದ್ದಾವೆ.
ಓಕೆ.
ಪ್ರತಿಯೊಬ್ಬರು ಒಂದು PhD ಮಾಡಬೇಕಾದ್ರೆ ಇಷ್ಟು ಆಸನಗಳು ಅಂತ ಮಾಡ್ಲೇಬೇಕಾಗುತ್ತೆ. ಅದೊಂದು ಹೊಸ ಆಸನಗಳು ಕಂಡು ಹಿಡ್ಬಿಟ್ಟು ಅದನ್ನ ರೆಡಿ ಮಾಡ್ತಾ ಇದ್ದಾರೆ.
ಈಗ ಸಾಮಾನ್ಯವಾಗಿ ಈಗೇನು ಸ್ಟೂಡೆಂಟ್ಸ್ ಆಗಿರ್ಬೋದು, ವಯಸ್ಸಾಗಿರೋರು ಆಗಿರ್ಬೋದು, ಎಷ್ಟು ಆಸನಗಳನ್ನ ಮಾಡ್ಬೋದು ಅವ್ರ ಶಕ್ತಿಗಿದೆ
ಇಲ್ಲ, ಅವ್ರ ದೇಹಕ್ಕೆ ಸಮಾನ ಸ್ಟೂಡೆಂಟ್ಸು ಜ್ಞಾಪನ ಶಕ್ತಿ ಆಗಿರ್ಬೋದು, ಅವರೊಂದು will power ಬೇಕಾಗಿರಬಹುದಾಗಿರೋದು, ಅವ್ರ ಆರೋಗ್ಯಕ್ಕೆ ಏನ್ ಬೇಕಾಗುತ್ತಲ್ಲ ಅದು ತಗೋಬೋದು. ಇವಾಗ ಹೆಣ್ಮಕ್ಳಿಗೆ ಬಂದಿರೋ ಸಮಸ್ಯೆಗಳು ಔಷಧಿ ಇಲ್ದಂಗೆ ವಾಸಿ ಮಾಡ್ಕೊಳೋದು ಯೋಗದಿಂದ.
ಯೋಗದಿಂದ? ಈಗ ಅಂದ್ರೆ ರೋಗಕ್ಕೆ ತಕ್ಕಂತೆ ಯೋಗಗಳು ಕೂಡ ಇದೆ.
ತುಂಬಾ ಇದಾವೆ
ಈ ರೋಗಕ್ಕೆ ಈ ತರ ಮಾಡಿದ್ರೆ ಆಸನ ಆದ್ರೆ.
ಆಸನಗಳಿದಾವೆ. ಈ ಆಸನಗಳು ಕೆಲವೊಂದು ವಯಸ್ಸಾದವ್ರಿಗೂ ಬೇಕಾಗುತ್ತೆ, ಮಕ್ಕಳಿಗೂ ಬೇಕಾಗುತ್ತೆ, ವಯಸ್ಕರಿಗೂ ಬೇಕಾಗುತ್ತೆ, ಎಲ್ಲರಿಗೂ ಆರೋಗ್ಯ ಎಲ್ಲರಿಗೂ ತುಂಬಾ.
ಹೌದು.
ಈ ಯೋಗ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಅವ್ರ ಆರೋಗ್ಯ ಅವ್ರ ಅಧೀನದಲ್ಲಿರುತ್ತೆ. ವ್ಯಾಯಾಮ ತಗೋಬೋದು. ಇವಾಗ ಸಾಮಾನ್ಯವಾಗಿ ಸಯಾಟಿಕ್ಸ್ ಪ್ರಾಬ್ಲಮ್ ಅಂತಾರೆ. ಸಯಾಟಿಕ್ಸ್ ಪ್ರಾಬ್ಲಮ್ಗೆ ಅದಕ್ಕೆ ಆಗಿರೋಂಥ ಆಸನಗಳಿದೆ. ಸರ್ವೈಕಲ್ ಪ್ರಾಬ್ಲಮ್ಸ್ ಇದೆ, ಸರ್ವೈಕಲ್ ಪ್ರಾಬ್ಲಮ್ಸ್ಗೂ ಅದಕ್ಕೆ ಆಗಿರೋಂಥ ಆಸನಗಳಿದೆ. ಅಸ್ತಮ ಇದೆ, ಅಸ್ತಮಿಗೆ ಅದಕ್ಕೆ ಆಗಿರೋಂಥ ಆಸನಗಳಿದೆ.
ಈಗ ಸಾಮಾನ್ಯವಾಗಿ ಹಾರ್ಟ್ ಅಟ್ಯಾಕ್ ಬರುತ್ತೆ, ಒಂದು ಬೆನ್ನು ನೋವು, ಕಾಲು ನೋವು, ಮೂಳೆ ನೋವು, ಈ ಥರ ಮೊಣಕಾಲು ನೋವೆಲ್ಲ ಬರುತ್ತೆ. ಇದಕ್ಕೆ ಯಾವ ಥರದ ಆಸನ ಪರ್ಫೆಕ್ಟ್ ಅಂತ ಹೇಳ್ಬೋದು?
ಅಲ್ಲ, ಪರ್ಫೆಕ್ಟ್ ಆಸನಗಳು ತುಂಬಾ ಇದಾವೆ. ಅದು ಯೋಗ ಟ್ರೈನರ್ಗಳ ಹತ್ರ ಹೋದಾಗ, ಪ್ಲಸ್ ಯೋಗ ಥೆರಪಿಸ್ಟ್ಗಳಿದ್ದಾರೆ, ಅವ್ರ ಹತ್ರ ಹೋದಾಗ ಯಾವ್ದು ಬೆನ್ನೋವಿಗೆ, ಬೆನ್ನೋವು ಅಂತ ಬಂದು ಯಾಕೆ ಬಂತು, ಅದ್ರಲ್ಲಿ ಧನುರಾಸನ ಆಗಿರ್ಬೋದು, ಚಕ್ರಾಸನ ಆಗಿರ್ಬೋದು, ಕೆಲವೊಂದು ಆಸನಗಳು ಅದಕ್ಕೆ ಸಂಬಂಧಪಟ್ಟಿರುವಂಥ ಆಸನಗಳಿದಾವೆ. ಆ ಆಸನ ಈಸಿಯಾಗಿ ಹೋಗುತ್ತೆ, ಅದು ಸುಲಭವಾಗಿ ಕಳಿಬೋದು.
ಹೌದು,
ದಿನಕ್ಕೆ ಎಲ್ಲರೂ ತಲೆಯಲ್ಲಿ ಏನಿದೆ, ನಮ್ಗೆ ಸಮಯ ಇಲ್ಲ ಅಂತಾರೆ.
ಸಮಯ ಇಲ್ಲ.
ಸಮಯ ಇಲ್ಲ, ಸಮಯ ಇದೆ. 24 ಗಂಟೆ ನಮಗಿದೆ. 24 ಗಂಟೆಯಲ್ಲಿ ನಾವು 3 ಡಿವೈಡ್ ಮಾಡಿದ್ರೆ 8 ಗಂಟೆ 8 ಗಂಟೆ 8 ಗಂಟೆ ಆಗುತ್ತೆ.
ಹೌದು
16 ಗಂಟೆ ನಾವು ಈಚೆ ಕಡೆ ತೆಗೆದು ಬಿಟ್ರೆ ನಮಗೆ ಸಿಗೋದು ಎಷ್ಟು ಸಿಗುತ್ತೆ? 8 ಗಂಟೆ ಇರ್ತೀವಿ, 6 ಗಂಟೆ ಉಳಿರಿ. 1 ಗಂಟೆ ಯೋಗಾಭ್ಯಾಸಕ್ಕೆ, ತದನಂತರ 1 ಗಂಟೆ ನೀವು ಫ್ರೆಶ್ ಅಪ್ ಆಗೋದಕ್ಕೆ, ಬರ್ಲಿಕ್ಕೆ ಹೋಗ್ಲಿಕ್ಕೆ ಅರ್ಧ ಗಂಟೆ.
ಹೌದು,
ಪ್ರತಿ ಮನುಷ್ಯನ 24 ಗಂಟೆಯಲ್ಲಿ 1 ಗಂಟೆ ಇಕ್ಕೋದ್ರಿಂದ ಆಯುಷ್ಯ ಅಭಿವೃದ್ಧಿ ಆಗುತ್ತೆ, ಆರೋಗ್ಯದಿಂದ ಉತ್ತಮ ಜೀವನ ನಡೆಸ್ಬೋದು. ಇವಾಗ ಬರ್ತಿರೋಂಥ ಸಮಸ್ಯೆಗಳನ್ನ ನಿಭಾಯಿಸೋದಕ್ಕೆ ಪ್ರತಿಯೊಂದು 5 ಮಿನಿಟ್ಸ್ ಇಂದ ಹಿಡಿದ್ಬಿಟ್ಟು ಒಂದು ಕೂಲಿಗಾರನಿಗೂ ಸಮೇತ ಯೋಗಾಭ್ಯಾಸ ತುಂಬಾ ಅವಶ್ಯಕತೆ ಇದೆ. ದುಡ್ಡಿದ್ದವರಿಗೆಲ್ಲ, ಅದಿದ್ದವರಿಗೆಲ್ಲ, ಪ್ರತಿಯೊಬ್ಬರಿಗೂ ಯೋಗಾಭ್ಯಾಸ. ನಾವು ಮಾನವರು, ನಮಗೆ ಊಟ ಬೇಕು, ನಿದ್ದೆ ಬೇಕು, ಯೋಗನೂ ಬೇಕು.
ಯೋಗನ ಒಂದು ಅಡಾಪ್ಟ್ ಮಾಡ್ಕೋಬೇಕು.
ಈ ಮೂರಲ್ಲಿ ನಾವು ಒಂದು ತಗೊಳ್ಳೇಬೇಕಾಗುತ್ತಲ್ವಾ?
ಈಗ ಯೋಗ ಮಾಡೋರು ಅಂದ್ರೆ ನಾನು ದಿನನಿತ್ಯ ಯೋಗಾಸನ ಮಾಡ್ತೀನಿ ಅನ್ನೋರಿಗೆ ಊಟದ ಸಿಸ್ಟಮ್ ಅಲ್ಲಿ ಏನಾದ್ರು ಚೇಂಜ್ ಮಾಡ್ಕೋಬೇಕಾ ಅಥವಾ ಹೆಂಗೆ ಅಂತ ಹೇಳಿ?
ಇಲ್ಲ, ಅದು ಅವರವರ ದಿನನಿತ್ಯ ಕ್ರಮಗಳು, ಅವರು ಅದರಲ್ಲೇ ಬರುತ್ತೆ. ಅದರಲ್ಲಿ ಇನ್ನು ಕೆಲವೊಬ್ರು ನಾವು ಜೀವನ ಪರ್ಯಂತ ಯೋಗ ಮಾಡಲೇಬೇಕು, ನನ್ನ ನಂತರ ನಾ ನೆಕ್ಸ್ಟ್ ಯಾರಿಗಾನ ಕೊಡಬೇಕು ಅಂತ ಯೋಚನೆ ಮಾಡ್ತಾರೆ.
ಹೌದು, ಊಟದ ಸಿಸ್ಟಮು ಯೋಗಾಸನಕ್ಕೆ
ಸಾತ್ವಿಕ ಆಹಾರ ತಗೊಳೋದ್ರಿಂದ ನಮ್ಮಲ್ಲಿ ಸಾತ್ವಿಕ ಗುಣ ಬರುತ್ತೆ. ಯೋಗಾಸನ ಮಾಡೋದಕ್ಕೆ ಮೂಲತಃ ಏನು ಅಂಶ ಬೇಕೋ ಅದು ಬರುತ್ತೆ ಸಾತ್ವಿಕ ಆಹಾರದಿಂದ.
ಸರ್, ನಿಮಗೆ ಗೊತ್ತಿರೋ ಹಾಗೆ ಈಗ ಒಂದು 4-5 ಯೋಗಾಸನದಲ್ಲಿ ಮುದ್ರೆಗಳನ್ನ ಒಂದು ಸ್ವಲ್ಪ ಹೇಳ್ಕೊಡ್ತೀರಾ?
ಅದು ಯೋಗ ಮುದ್ರೆಗಳು ಅಂತ ಬರುತ್ತೆ.
ಯೋಗ ಮುದ್ರೆ.
ಯೋಗ ಮುದ್ರೆದಲ್ಲಿ ಇವಾಗ ಸಾಮಾನ್ಯವಾಗಿ ಎಷ್ಟೋ ಜನಕ್ಕೆ ಬಿಸಿಲಿಗೆ ಹೋಗಿ ಬಂದು ಸುಸ್ತಾಗಿರ್ತಾರೆ, ಗ್ಲುಕೋಸ್ ಲೆವೆಲ್ ಕಡಿಮೆ ಆಗಿರುತ್ತೆ.
ಹೌದೌದು, ಬಿಸಿಲಿಗೆ ಹೋಗ್ಬೇಕು.
ಅವರಿಗೆಲ್ಲ ಬಂದ್ಬಿಟ್ಟು ಅಕೇನಿ ಮುದ್ರ ಅಂತ, ಅಕೇನಿ ಮುದ್ರ.
ಅಕೇನಿ ಮುದ್ರೆ ಸರ್
ಈ ಅಕೇನಿ ಮುದ್ರ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಗ್ಲುಕೋಸ್ ಲೆವೆಲ್ ಹೆಚ್ಚಾಗುತ್ತೆ. ತದನಂತರ 5ರಿಂದ 10 ನಿಮಿಷ ನೇರವಾಗಿ ನಿಂತು ಮಾಡೋದ್ರಿಂದ ಅವರಿಗೆ ಆ ಒಂದು ಸ್ಥಿತಿಗತಿಯಿಂದ ಹೊರಗೆ ಬರ್ತಾರೆ,
ಅಂದ್ರೆ ಆ ಟೈರ್ಡ್ನೆಸ್ ಇಂದ ಹೊರಗಡೆ ಬರ್ತಾರೆ.
ಹೊರಗಡೆ ಬರ್ತಾರೆ.
Okay, next sir.
ಆಮೇಲೆ ಅಸ್ತಮ ಇದಕ್ಕೆಲ್ಲ ಸಂಬಂಧಪಟ್ಟ ಲಿಂಗ ಮುದ್ರೆ.
ಲಿಂಗ ಮುದ್ರೆ ಅಸ್ತಮಕ್ಕೆ ಸಂಬಂಧಪಟ್ಟಂಗೆ.
ಲಿಂಗ ಮುದ್ರೆ ಮಾಡೋದ್ರಿಂದ ನಮ್ಮ ಶ್ವಾಸಕೋಶದ ತೊಂದರೆ ಬರೋದಿಲ್ಲ.
ಹೌದು.
ತದನಂತರ ನಮಗೆ ಬಾಡಿಯಲ್ಲಿ ಶೀತಾಂಶ ಇರುತ್ತೆ, ಉಷ್ಣಾಂಶ ಬೇಕಾಗುತ್ತೆ.
ಹ್ಮ್ ಹ್ಮ್
ಆ ಉಷ್ಣಾಂಶ ಲಿಂಗ ಮುದ್ರೆ ಮಾಡ್ಬೋದು,
ಲಿಂಗ ಮುದ್ರೆಯಿಂದ ಉಷ್ಣಾಂಶ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಓಕೆ,
ಆಮೇಲೆ ಶ್ವಾಸಕೋಶದ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಆಮೇಲೆ ವಾಯು ಮುದ್ರೆ.
ಕಡಿಮೆ ಆಗುತ್ತೆ ಸರ್.
ವಾಯು ಮುದ್ರೆ ಆಗಿರೋದ್ರಿಂದ ಇವಾಗ ಪ್ರತಿಯೊಬ್ಬರು ಆಹಾರದಲ್ಲಿ ಏರುಪೇರು ಆಗ್ತಾ ಇದೆ.
ಹ್ಮ್
ಆ ಏರುಪೇರನ್ನ ನಾವು ಯಾವ್ದು ಜರ್ನಿ ಮಾಡ್ತಾ ಇರ್ತೀವ, ಆ ಜರ್ನಿ ಮಾಡ್ಬೇಕಾದ್ರೆ ನಮ್ಮಲ್ಲಿ ಯಾವುದೇ ಔಷಧಿ ಇರೋದಿಲ್ಲ.
ಹೌದು.
ಆ ಸಮಯದಲ್ಲಿ ವಾಯುಮುದ್ರೆ ಮಾಡೋದ್ರಿಂದ ಏನಾಗುತ್ತೆ,
ಅಂದ್ರೆ ದೇಹದಲ್ಲಿ ಆಗ್ತಕ್ಕಂಥ ಒಂದು ವ್ಯತ್ಯಾಸಗಳಿಗೆ ವಾಯುಮುದ್ರೆ ಮಾಡ್ಬೋದು.
ವ್ಯತ್ಯಾಸ ವಾಯುಮುದ್ರೆಯಿಂದ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು ಕಡಿಮೆ ಆಗುತ್ತೆ.
ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಕೂಡ ವಾಯುಮುದ್ರೆ ಮಾಡ್ಬೋದು.
ಹೊಟ್ಟೆ ವಾಯುಮುದ್ರೆಯಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ತುಂಬಾ ಅನುಕೂಲವಾಗಿದೆ. ನೆಕ್ಸ್ಟು ಇವಾಗ ಉಪವಾಸ ಮಾಡ್ತಾ ಇರ್ತಾರೆ.
ಹೌದು,
ಈ ಉಪವಾಸ ಮಾಡಬೇಕಾದ್ರೆ ಕೆಲವೊಂದು ದ್ರವ್ಯಗಳನ್ನು ತೊಗೊಂತಾರೆ, ಕೆಲವರು ತೊಗೊಳೋದಿಲ್ಲ.
ತಗೊಳೋಣ ಸರ್.
ಪ್ರಾಣ ಮುದ್ರ ಮತ್ತು ಅಪಾನ ಮುದ್ರ. ಈ ಪ್ರಾಣ ಮುದ್ರ ಮತ್ತು ಅಪಾನ ಮುದ್ರ ಮಾಡೋದ್ರಿಂದ ಅವರಲ್ಲಿ ಎನರ್ಜಿ ಜಾಸ್ತಿ ಆಗುತ್ತೆ.
ಓ, ಅಂದ್ರೆ ಊಟ ಇಲ್ಲದ್ರು ಕೂಡ ಪ್ರಾಣಮುದ್ರ ಮಾಡ್ಬೋದು.
ಅದೇ ಪ್ರಾಣ ಮುದ್ರ ಅಪಾನ ಮುದ್ರ ಮಾಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಈ ಮುದ್ರಾ ಯೋಗದಲ್ಲಿ ತುಂಬಾ ವಿಶೇಷತೆಗಳಿದೆ.
ಹಾ.
ಈ ನಮ್ಮ ಋಷಿ ಮುನಿಗಳು ಕೊಟ್ಟಿರೋದು ನಾವು ಹಾಕೋ ವಸ್ತ್ರದಿಂದ ಹಿಡಿದ್ಬಿಟ್ಟು, ನಾವು ತಿನ್ನೋ ಆಹಾರದಿಂದ ಹಿಡಿದ್ಬಿಟ್ಟು, ತದನಂತರ ಮುದ್ರಾ ಯೋಗ, ಮುದ್ರಾ ಯೋಗದಲ್ಲಿದೆ ತುಂಬಾ.
ಹ್ಮ್ ಹ್ಮ್.
ಯಾರು ಯಾವುದ್ರ ಹತ್ರ ಯಾರ ಹತ್ರ ಕಲಿಬೇಕು ಅಂದ್ರೆ ಗುರುಮುಖಿಯನ್ನ ಕಲ್ತಿರೋರು ಇವತ್ತು ಒಂದು ಪ್ರಕೃತಿಗೆ ಅನುಕೂಲವಾಗಿ ಸಮಸ್ಯೆ ಇರೋದನ್ನ ಕ್ಲಿಯರ್ ಆಗಿ ಮಾಡ್ತಾರೆ. ಇವಾಗ ಪ್ರಕೃತಿ ಚಿಕಿತ್ಸೆ ಅಂತ ಇದೆ, ಅದು ನಮ್ಮ ಯೋಗದಿಂದನೇ ಬಂದಿರೋದು.
ಹೌದು
ಇದು ಮೂಲತಃ ಶಿವನಿಂದಾನೇ ಪ್ರತಿಯೊಂದು ಆಯುರ್ವೇದ ಆಗಿರ್ಬೋದು, ಈ ಮೂಲ ಕರ್ತೃ ಶಿವ.
ಹೌದು.
ಹಾಗಾಗ್ಬಿಟ್ಟು ಪ್ರತಿಯೊಬ್ಬರು ಪ್ರತಿದಿನ ಸಮಯ ಇಲ್ಲ ಅನ್ನೋದಕ್ಕಿಂತ ನಮ್ಮ 24 ಗಂಟೆಯಲ್ಲಿ 1 ಗಂಟೆ ನಾವು ಅದಕ್ಕೆ ಕೊಡೋದ್ರಿಂದ ಎಷ್ಟೋ ಜನಕ್ಕೆ ಇವತ್ತು ಇಡೀ ಪ್ರಪಂಚನೇ ಒಪ್ಕೊಂಡಿದೆ.
ಹ್ಮ್.
ಆದರೆ ನಮ್ಮಲ್ಲಿ 54% ನಮ್ಮ ಇಂಡಿಯಾದಲ್ಲಿ ಯೋಗ ಮಾಡ್ತಿದ್ದಾರೆ.
54%, ಇನ್ನು 46% ಇಲ್ಲ.
54ರಿಂದ 46ರಿಂದ 50ರೊಳಗಿದ್ದಾರೆ.
ಹೌದು,
ಆದರೆ ಹೊರದೇಶಗಳಲ್ಲಿ 96, 98ರವರೆಗೂ ಹೋಗಿದ್ದಾರೆ.
96%ವರೆಗೂ ಯೋಗಾಭ್ಯಾಸ ಮಾಡ್ತಾರೆ.
94, 98ರವರೆಗೂ ಹೋಗಿದ್ದಾರೆ ಹೊರದೇಶದಲ್ಲಿ.
ಹ್ಮ್. ಅಂದ್ರೆ ಈ ಹೊರದೇಶದಲ್ಲಿ ಗೊತ್ತಾದಷ್ಟು ನಮ್ಮ ಇನ್ನು ಜನಕ್ಕೆ ಇದಾಗಬೇಕು.
ನಮ್ಮಲ್ಲಿ ಮೂಲತಃ ಏನಾಗಿದೆಯಪ್ಪ ಅಂದ್ರೆ, ಇವಾಗಿರುವಂಥ ಯಾಂತ್ರಿಕ ಜೀವನದಿಂದ ನಮ್ಮ ಹೆಣ್ಮಕ್ಳಾಗಿರೋದು ಮನೆಯಲ್ಲಿ ಎಷ್ಟೋ ಕೆಲಸಗಳು ಬಿಡ್ತಾ ಇದ್ದಾರೆ.
ಹೌದು, ಪ್ರತಿಯೊಂದು ಕೆಲಸನೇ ಎಲ್ಲ ಮೆಷಿನ್ ಮಾಡೋದಾಗಿದೆ.
PCOD problem ಆಗಿರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಆಗಿರ್ಬೋದು, ಇವೆಲ್ಲ ಮೂಲತಃ ಏನಪ್ಪಾ ಅಂದ್ರೆ ಇವಾಗಿರೋ ಯಾಂತ್ರಿಕ ಜೀವನದಲ್ಲಿ ನಡೆಸ್ತಿರೋದ್ರಿಂದ ಪ್ರತಿಯೊಬ್ಬರಿಗೂ ರೋಗಗಳು ಬರ್ತಾ ಇದೆ.
ಹೌದು.
ಇವಾಗ ನಮ್ಮ ಪೂರ್ವಿಕರು ಮಾಡ್ತಿದ್ರು ಕೆಲವೊಂದು ಮನೆಗಳಲ್ಲಿ ಕೆಲಸ ಮಾಡೋದು, ಆ ಕೆಲಸ ಮಾಡೋದ್ರೆ ಎಷ್ಟೋ ರೋಗಗಳು. ಹೆಣ್ಮಕ್ಳು ಪ್ರತಿಯೊಂದು ಪಾತ್ರೆ ತೊಳೆಯಬೇಕಾದ್ರೆ ಮಾಲಾಸನದಲ್ಲಿ ಕೂರ್ತಿದ್ರು, ನೆಲ ಒರ್ಸಬೇಕಾದ್ರೆ ನೆಲ ಒರೆಸ್ತಾ, ಇವೆಲ್ಲ ತುಂಬಾ ಅನುಕೂಲ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಇವಾಗ ಅವನ್ನೆಲ್ಲ ಕಳ್ಕೊಂಡಿರೋದ್ರಿಂದ, ಯಾಂತ್ರಿಕ ಜೀವನ ಬಂದಿರೋದ್ರಿಂದ ರೋಗಗಳು ತುಂಬಾ ಆಗ್ತಿದೆ. ಇವಾಗ ರೋಗಗಳನ್ನ ನಾವು ಯೋಗ ಮುಖಾಂತರ ಕಳ್ಕೊಳೋ ಅಂತ ಪರಿಸ್ಥಿತಿ ಬಂದಿದೆ. ಪ್ರತಿಯೊಬ್ಬರು ಯೋಗ ಅವಶ್ಯಕತೆ ಇದೆ. ನಮ್ಗೆ ಊಟ ಎಷ್ಟು ಮುಖ್ಯನೋ, ನಿದ್ದೆ ಎಷ್ಟು ಮುಖ್ಯನೋ, ಯೋಗನೂ ಅಷ್ಟೇ ಪ್ರಮುಖವಾಗಿದೆ.
ಓಕೆ ಸರ್, ಇವಾಗ ಹೆಣ್ಮಕ್ಳಿಗೆ ತುಂಬಾ ಸಮಸ್ಯೆ ಬರ್ತದೆ ಈಗಿನ ಕಾಲದಲ್ಲಿ. ನೀವು ಹೇಳಿದ್ರಿ ತಾಂತ್ರಿಕ ಸಮಸ್ಯೆಯಿಂದ ಎಷ್ಟೊಂದೆಲ್ಲ ಬರ್ತಿದ್ದಾವೆ. ಅವರಿಗೆ ಮೇಜರಾಗಿ ಕಾಡೋದು ನಿಮಗೂ ಗೊತ್ತಿರುತ್ತೆ. ಒಂದು ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಒಂದು ಅದು ಮಕ್ಕಳ ಸಮಸ್ಯೆ ಎಲ್ಲ ಆಗಿರುತ್ತಲ್ಲ, ಅದು ಯೋಗಾಭ್ಯಾಸದಿಂದ ಏನಾದರೂ ಪರಿಹಾರ ಆಗ್ಬೋದಾ ಅಂತ
ತುಂಬಾ ಪರಿಹಾರ ಅಂತಲ್ಲ, ಪರಿಪೂರ್ಣವಾಗಿ ಅದನ್ನು ತೆಗೆದಿಕ್ಬೋದು ಯೋಗಾಸನದಿಂದ.
ಯೋಗಾಸನದಿಂದ? ಹಾ ಹಾ, ಅದು ಯಾವ ರೀತಿ ಯೋಗಾಸನ ಇರ್ಬೋದು?
ಇವಾಗ PCOD problems ಇರುತ್ತೆ.
ಹ್ಮ್
PCOD problems ಇದ್ದಂಥವ್ರಿಗೆ ಉಪಷ್ಟ ಕೋನಾಸನ ಆಗಿರ್ಬೋದು, ಬದ್ಧ ಕೋನಾಸನ ಆಗಿರ್ಬೋದು, ನಂತರ ಪಶ್ಚಿಮೋತ್ತಾಸನ ಆಗಿರ್ಬೋದು, ವಜ್ರಾಸನ ಆಗಿರ್ಬೋದು, ಉಷ್ಟ್ರಾಸನ ಆಗಿರ್ಬೋದು.
ಹ್ಮ್.
ಅದಕ್ಕೆ ಸಂಬಂಧಪಟ್ಟಿರೋ ಕೆಲವೊಂದು ಆಸನಗಳಿದ್ದಾವೆ. ಆ ಆಸನಗಳು ಫಾಲೋ ಮಾಡಿದಾಗ ಏನಾಗುತ್ತೆ, ಕ್ರಮೇಣ ಕ್ರಮೇಣ ಅದು ಕಡಿಮೆ ಆಗ್ತಾ ಬರುತ್ತೆ.
ಹಾ, ಕಡಿಮೆ ಆಗ್ತಾ ಬರುತ್ತೆ
ಕಡಿಮೆ ಆಗೋದು ಮಾತ್ರ ಶತಸಿದ್ಧಿ ಯೋಗಾಸನದಿಂದ.
ಯೋಗಾಸನದಿಂದ.
ಇವಾಗ ಸರ್ವೈಕಲ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಸಯಾಟಿಕ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಇವೆಲ್ಲ ಯೋಗಾಸನದಿಂದ ತುಂಬ ಅನುಕೂಲವಾಗಿ 3 ತಿಂಗಳಿಂದ 6 ತಿಂಗಳೊಳಗೆ ಎಂಥ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೋಬೋದು.
ಹ್ಮ್, ಹೌದೌದು.
ತದನಂತರ ಈ
ಅಸ್ತಮ ಒಂದು ಜಾಸ್ತಿ.
ಅಸ್ತಮನ ಯೋಗ ಮುಖಾಂತರ ತುಂಬ ಕ್ಲಿಯರ್ ಆಗಿ 6 ತಿಂಗಳಿಂದ ವರ್ಷದೊಳಗೆ ಏನು ಇಲ್ದಂಗೆ ಮಾಡ್ಕೊಳೋಂಥ ಶಕ್ತಿ ಯೋಗದಲ್ಲಿದೆ. ಪ್ರತಿಯೊಬ್ಬರು ಯೋಗಾಭ್ಯಾಸ ನಡೆಸೋದ್ರಿಂದ ನಮ್ಮ ಜೀವನ ಕ್ರಮ ಬಿಟ್ಟು ಜೀವನ ಕ್ರಮದಲ್ಲಿ ಇದು ಒಂದು ಭಾಗ.
ಸರ್, ಈಗ ಎಕ್ಸಾಂಪಲ್ ಹೇಳಿದೆ, ಸ್ವಲ್ಪ ದಪ್ಪ ಇದ್ರೆ ಸಾಕು ಮಕ್ಕಳು ಆಗದೆ ಇರೋ ಸಮಸ್ಯೆ ಬರುತ್ತೆ, ಪ್ಲಸ್ ಥೈರಾಯ್ಡ್ ಸಮಸ್ಯೆ ಬರುತ್ತೆ. ಅದಕ್ಕೆ ಏನು ಪರಿಹಾರ ಇರ್ಬೋದು ಅಂತ?
ಯೋಗದಲ್ಲಿ ಇದ್ದಾವೆ, ಬೇಕಾದಷ್ಟು ಆಸನಗಳಿದ್ದಾವೆ. ಅದು ಯಾರು ಸೀಮಿತವಾಗಿ ಟ್ರೈನ್ ಅಪ್ ಮಾಡ್ತಾ ಇರ್ತಾರಲ್ಲ ಯೋಗ ಶಿಕ್ಷಕರನ್ನ, ಅವ್ರ ಹತ್ರ ಹೋಗ್ಬಿಟ್ಟು ಅದಕ್ಕೆ ಸಮಸ್ಯೆ ಇದೆ.
ಹಾಂ
ಯೋಗ ಥೆರಪಿಸ್ಟ್ಗಳಿದ್ದಾರೆ, ಯೋಗ ಶಿಕ್ಷಕರಿದ್ದಾರೆ, ಆಸನಗಳ ಮುಖಾಂತರನೇ ನಾವು ಪರಿಹಾರ ಮಾಡ್ಕೋಬೋದು.
ಹಾಂ
ಮತ್ತೆ ಯೋಗ ಥೆರಪಿನೊಳಗಿದೆ, ಇವೆಲ್ಲ ನಾವು ಕಲಿಬೋದು ಯೋಗದಿಂದ, ಉತ್ತಮ ಜೀವನ ಮಾಡ್ಬೋದು ಯೋಗದಿಂದ.
ಹ್ಞೂ ಸರ್ ಓಕೆ, ಇಷ್ಟೊತ್ತೆಲ್ಲ ಒಂದು ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ. ಈಗ ಯಾರಿಗೂ ಗೊತ್ತಿರಲ್ಲ ಜನಕ್ಕೆ, ನಾನು ಎಲ್ಲಿ ಹೋಗಿ ಒಂದು ಯೋಗದ್ದು ಒಂದು ಅಭ್ಯಾಸ ಮಾಡಬೇಕು, ನಾನು ಯಾರ ಹತ್ರ ಕಲಿಬೇಕು ಅನ್ನೋದು ತುಂಬ ಜನಕ್ಕೆ ಒಂದು ಕ್ವಶನ್ ಆಗಿ ಹಂಗೆ ಉಳ್ಕೊಂಡಿರುತ್ತೆ. ಹಾಗಾದರೆ ಎಲ್ಲಿ ಹೋಗಿ ಅವರು ಒಂದು ಇದನ್ನೆಲ್ಲ ಪಡ್ಕೋಬೋದು ಅಂತೇಳಿ?
ಇವಾಗ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಏರಿಯಾದಲ್ಲಿ ಸಮೇತ ಯೋಗ ಸಂಸ್ಥೆಗಳಿಂದ ತರಬೇತಿ ನೀಡ್ತಾ ಇದ್ದಾರೆ.
Okay sir,
Davanagere ಆಗಿರ್ಬೋದು, ಪ್ರತಿ ಕರ್ನಾಟಕ ಸುತ್ತಲೂ ನಮ್ಮ ಪ್ರಪಂಚ ತುಂಬಾನು ಯೋಗ ಸೆಂಟರ್ಗಳು ಓಪನ್ ಆಗಿದ್ದಾವೆ.
ಆಗಿದಾವೆ ಸರ್. ಇಲ್ಲಿ ನಮ್ಮ ದಾವಣಗೆರೆ ಮತ್ತು ಹರಿಹರ ಜನಕ್ಕೆ ಅನುಕೂಲವಾಗಂತೆ ಯಾವುದಾದ್ರು?
ದಾವಣಗೆರೆಯಲ್ಲಿ ಸುಮಾರು ಒಂದು 108 ಸಂಸ್ಥೆಗಳಿಂದ ಯೋಗಾಭ್ಯಾಸ ನಡೆಸ್ತಿದ್ದಾರೆ.
ಓಕೆ,
ಪತಾಂಜಲಿ ಬಾಬಾ ರಾಮದೇವರು, ಪತಾಂಜಲಿ ಅವರು ನಡೆಸ್ತಿದ್ದಾರೆ.
ಹೌದು.
ತಂದ್ರೆ ಪ್ರತಿಯೊಂದು ಭಾಗದಲ್ಲಿ, ಕೆಲವೊಂದು ಹರಿಹರದಲ್ಲಿ ಕೆಲವೊಂದು ಭಾಗದಲ್ಲಿ ನಡೀತಾ ಇದೆ.
ಹ್ಞೂ ಹ್ಞೂ
ನಮ್ಮ ಹರಿಹರದ ರೈಲ್ವೆ ಕಾಲೋನಿಯಲ್ಲಿ ಇರುವಂಥ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಸಮೇತ ಕೆಲವೊಬ್ಬರಿಗೆ
ಯೋಗಾಭ್ಯಾಸ ಮಾಡಿಸ್ತಾರೆ.
ಯೋಗಾಭ್ಯಾಸ ಮಾಡ್ತಾ ಇದ್ದೀವಿ. ನಂತರ ಆಯುರ್ವೇದ ಸಮೇತನೂ ನಾವು ಪ್ರಕೃತಿದತ್ತವಾಗಿ ಆಯುರ್ವೇದ ಸಮೇತ ನಾವು ಕೊಡ್ತಾ ಇದ್ದೀವಿ.
Okay okay, thank you sir, thank you so much. ಇಷ್ಟೊತ್ತವರೆಗೂ ಒಂದೆಲ್ಲ ಇನ್ಫಾರ್ಮೇಷನ್ನ ತಿಳಿಸ್ಕೊಟ್ರಿ, ತುಂಬ ಧನ್ಯವಾದಗಳು ಸರ್. Thank you.